Welcome to MGC Rakesh YouTube channel. ಹೋಯ್ ನಮಸ್ಕಾರ, ಮತ್ತೆ ಎಲ್ಲ ಹೇಗಿದ್ರಿ? ಇವತ್ತು ನಾವು ನೀಲಾವರದ ಶ್ರೀ ಮಹಿಷಮರ್ದಿನಿ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ನೀಲಾವರದ ಮಹಿಷಮರ್ದಿನಿ ದೇವಸ್ಥಾನವು ಉಡುಪಿ ಜಿಲ್ಲೆಯಲ್ಲೇ ಬಹಳ ಪ್ರಸಿದ್ಧವಾದ ದೇವಸ್ಥಾನವಾಗಿದೆ. ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕಿನ ಕುಂಜಾಲು ಸಮೀಪದ ನೀಲಾವರ ಎಂಬ ಗ್ರಾಮದಲ್ಲಿ ಬರುತ್ತದೆ. ಈ ದೇವಸ್ಥಾನವು ಉಡುಪಿಯಿಂದ ಸುಮಾರು 18 ಕಿಲೋಮೀಟರ್ ದೂರದಲ್ಲಿದ್ದು, ಕುಂಜಾಲುವಿನಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿದೆ. ಸೀತಾ ನದಿಯ ತೀರದಲ್ಲಿರುವಂಥ ಈ ದೇವಸ್ಥಾನವು ಬಹಳ ಪ್ರಾಚೀನ ದೇವಸ್ಥಾನವಾಗಿದೆ. ದಿನಾಲೂ ನೂರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಈ ದೇವಸ್ಥಾನಕ್ಕೆ ನೀಲಾವರ ಎಂಬ ಹೆಸರು ಬರಲು ಕಾರಣ, ಹಿಂದೆ ನಾಗಲೋಕವನ್ನು ಆಳುತ್ತಿದ್ದಂಥ ಶಂಖಚೂಡ ಎಂಬ ರಾಜನಿಗೆ ದೇವರತಿ, ನಾಗರತಿ, ಚಾರುರತಿ ಹಾಗೂ ಮಂದರತಿ ಮತ್ತು ನೀಲರತಿ ಎಂಬ 5 ಜನ ಹೆಣ್ಣು ಮಕ್ಕಳಿದ್ದರು. ಒಂದು ಸನ್ನಿವೇಶದಲ್ಲಿ ನಂದಿಯಿಂದ ಶಾಪಗ್ರಸ್ತರಾದಂಥ ಈ 5 ಹೆಣ್ಣು ಮಕ್ಕಳು ಕ್ಷಣ ಮಾತ್ರದಲ್ಲಿ ಹಾವುಗಳಾಗಿ ಮಾರ್ಪಾಡಾದರು. ಹೀಗೆ ಮಾರ್ಪಾಡಾದಂಥ ನೀಲರತಿ ಎಂದು ಕರೆಯಲ್ಪಡುವ ಒಂದು ಹಾವು ಕಾಡಿನ ಒಂದು ಭಾಗವನ್ನು ತಲುಪಿತು. ಅದೇ ಸ್ಥಳ ನಂತರ ನೀಲಾವರ ಎಂದು ಕರೆಯಲ್ಪಟ್ಟಿತು ಮತ್ತು ನೀಲಾವರದಲ್ಲಿ ಮಹಿಷಮರ್ದಿನಿ ಯಕ್ಷಗಾನ ಮೇಳವೂ ಸಹ ಇದೆ. ಹರಕೆಯ ರೂಪದಲ್ಲಿ ಭಕ್ತಾದಿಗಳು ದೇವರ ಯಕ್ಷಗಾನ ಸೇವೆಯನ್ನು ಸಹ ಆಡಿಸುತ್ತಾರೆ. ತಾಯಿ ಮಹಿಷಮರ್ದಿನಿಯು ಬೇಡಿ ಬರುವ ಎಲ್ಲ ಭಕ್ತರ ಬೇಡಿಕೆಯನ್ನು ಸಹ ಈಡೇರಿಸುತ್ತಾಳೆ. ದೇವಸ್ಥಾನ ಒಳಗೆ ದೇವರ ಯಾವುದೇ ವಿಡಿಯೋ ಚಿತ್ರೀಕರಣಕ್ಕೆ ಇಲ್ಲಿ ಅವಕಾಶವಿರುವುದಿಲ್ಲ. ಬನ್ನಿ, ಈಗ ದೇವಸ್ಥಾನ ಒಳಗೆ ಹೋಗಿ ತಾಯಿ ಮಹಿಷಮರ್ದಿನಿಯ ದರ್ಶನವನ್ನು ಮಾಡೋಣ. ದೇವರು ಎಲ್ಲರಿಗೂ ಆರೋಗ್ಯ ಮತ್ತು ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ತಾಯಿ ಮಹಿಷಮರ್ದಿನಿಯ ಪರಿವಾರ ದೈವವಾದಂಥ ವೀರಕಲ್ಕುಡ್ಕನ ದರ್ಶನವನ್ನು ಮಾಡಿ ನಮ್ಮ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you.